Hi friends, welcome back to my new video. ಜಾಸ್ತಿ ದಿವಸ ಆಯಿತು ಫ್ರೆಂಡ್ಸ್ ವಿಡಿಯೋ ಮಾಡಿ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ನೋಡ್ಕೊಳ್ರಿ, ಎಲ್ಲ ಫುಲ್ ಚೇಂಜ್ ಮಾಡಿದ್ದೀನಿ. ಆ ಕಡೆ ಇದ್ದಿದ್ದು ಗೂಡನ್ನ ಎತ್ಬಿಟ್ಟು ಇಲ್ಲಿ ಮೇಲ್ಗಡೆ ಇಟ್ಟಿದ್ದೀನಿ, ಇಲ್ಲಿ ಗೂಡನ್ನ ಇಲ್ಲಿ ಮೇಲ್ಗಡೆ ಇಟ್ಟಿದ್ದೀನಿ. ಹಾಗಾಗಿ ಆಮೇಲೆ ಒಂದು ಸ್ವಲ್ಪ ಹಕ್ಕಿಗಳು ಇಲ್ಲ, ಹಕ್ಕಿಗಳಿದ್ದನ್ನೆಲ್ಲ ಕೊಟ್ಟು ಕಳಿಸಿದ್ದೀನಿ. ಸೇಲ್ ಏನು ಮಾಡಿಲ್ಲ, ಹಾಗೆ ಕೊಟ್ಟು ಕಳಿಸಿದ್ದೀನಿ. ಹಾಗಾಗಿ ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಹೊಸಬ್ರಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಮ್ಮ ಚಿನ್ನಿ ಜೋಡಿ ಮೊಟ್ಟೆ ಇಟ್ಟಿದೆ. ನಾನು ಈಗ ಜಸ್ಟ್ ನೋಡಿದ್ದು. ನೋಡ್ಬೋದು ಎಲ್ಲವನ್ನು ಎಲ್ಲವನ್ನು ಆಚೆ ಬಿಡೋಣ ಬನ್ನಿರಿ. ಪಟ್ಟಗಳು ತಗೊಂಡೋಗಿ ಇದನ್ನು ತಿನ್ಸೋಣ, ಕಡಲೆಕಾಳು ತಿನ್ನಿಸ್ಬೇಕು. ನೋಡ್ಕೊಳ್ಳಿ, ಹಕ್ಕಿಗಳೆಲ್ಲ ಕಮ್ಮಿ ಅವೆ. ಬೇಕಾದ್ರೆ ಇಲ್ಲಿಗೆ ಬಂದಾಗ ತೋರಿಸ್ತೀನಿ. ನೋಡ್ರಿ ಕಡಲೆಕಾಳು, ಈ ಕಡಲೆಕಾಳು ನೀರಿದೆಯಲ್ಲ, ಇದನ್ನು ಚೆಲ್ಬಿಟ್ಟು ಮತ್ತೆ ಹೊಸ ನೀರಲ್ಲಿ ಹಾಕ್ರಿ. ನೀರಲ್ಲಿ ಕಡಲೆಕಾಳಿಗೆ ಏನಾನ ಕೆಮಿಕಲ್ ಇದ್ದರೆ ಕಡಲೆಕಾಳು ನೀರು, ಆ ನೀರು ಮಾತ್ರ ಕುಡಿಸ್ಬೇಡ್ರಿ, ಬೇರೆ ನೀರು ಕುಡಿಸ್ರಿ. ಹಂಗಾಗಿ ಸಿರಂಜಿಲ್ಲ, ಸಿರಂಜು ನೋಡ್ಬೇಕಲ್ಲೈತೆ ನೀರು ಹೊಡ್ಯೋಕ್ಕೆ. ಹಂಗೆ ನೋಡಿರಿ, ಹಕ್ಕಿಗಳು ಇಷ್ಟೇ ಇರೋದು. ಆಮೇಲೆ ಪಟ್ಟಗಳು ನೋಡ್ರಿ ಮೇಯ್ತಾವೆ, ಚುಚೂರೆ ಚುಚೂರೆ ಹಿಂಗೆ ಮೇಯ್ತಾವೆ ಮೇಲಿ. ಬಂದು ನೋಡ್ಕೊಳ್ರಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾನು ಹೋದ ವಿಡಿಯೋದಲ್ಲಿ ಹಾಕಿದ್ನಲ್ಲ ಗೂಡು ರಿಪೇರಿ ಇದು ಬಿತ್ಕೊಂಡ್ಬಿಟ್ಟಿದೆ ಅಂತ. ಹಂಗಾಗಿ ನೋಡಿರಿ, ಇದನ್ನೆಲ್ಲ ಚೇಂಜ್ ಮಾಡಿದ್ದೀನಿ, ಫುಲ್ ಇದನ್ನ ಚೇಂಜ್ ಮಾಡಿದ್ದೀನಿ. ಡೋರ್ ಮಾತ್ರ ಹಳೇದು, ಎರಡು ಚೇಂಜ್ ಮಾಡಿದ್ದೀನಿ. ಅಲ್ಲಿ ಮೇಲ್ಗಡೆ ದೆಬ್ಬೆ ಇತ್ತು, ಅದಿಲ್ಲ. ಈಗ ಇದನ್ನು ಈರುಳ್ಳಿ ಚೀಲದ್ದು ಇದನ್ನ ಹಾಕಿದ್ದೀನಿ. ಹಂಗೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವೀಡಿಯೋ. ಜಾಸ್ತಿ ದಿವಸ ಆಯಿತು ಅಂತ ವೀಡಿಯೋ ಮಾಡಿದೆ ಅಷ್ಟೇ. ಇಷ್ಟೇ ವಿಡಿಯೋ, ಬಾಯ್ ಬಾಯ್.